ಪ್ರಿಯ ವೀಕ್ಷಕ ಪರೀಕ್ಷಕ ನಿರೀಕ್ಷಕರೇ, ನಿಮ್ಮ ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಮ್ಮ ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನೆಲ್ನ ಜ್ಯೋತಿಷ್ಯ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಖ್ಯಾತ ಜ್ಯೋತಿಷಿ ಜಿ.ವಿ. ನರೋತ್ತಮ ಶರ್ಮಾ ಅವರು.
ನಮಸ್ತೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಪ್ರತಿಯೊಬ್ಬರಿಗೂ ಅಷ್ಟೇ ಅವರವ್ರದ್ದೇ ಆದಂತಹ ಕುಲದೇವತೆ, ಇಷ್ಟದೇವತೆ, ಗುರುದೇವತೆ ಈ ರೀತಿಯಾಗಿ ನಂಬಿದ ದೇವರನ್ನು ಕಷ್ಟ ಪರಿಹಾರಕ್ಕಾಗಿ ಪ್ರಾರ್ಥನೆ ಮಾಡುತ್ತಾರೆ. ಅದರಲ್ಲೂ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಮ್ಮ ಹಿಂದೂ ವೇದಾಂಗ ಜ್ಯೋತಿಷ್ಯದಲ್ಲಿ 27 ನಕ್ಷತ್ರ ಸಂಜಾತರು, ಅಂದರೆ ಒಂದು ರಾಶಿಗೆ 3 ನಕ್ಷತ್ರಗಳು ಬರುತ್ತೆ. ಆ 3 ನಕ್ಷತ್ರದ ಅಭಿಮಾನಿ ದೇವತೆಗಳು, ಅಧಿದೇವತೆಗಳು, ಪ್ರತ್ಯಧಿ ದೇವತೆಗಳು ಇರುತ್ತಾರೆ. ಈ ನಕ್ಷತ್ರ ಅಭಿಮಾನಿ ದೇವತೆಗಳ ಮಂತ್ರ, ಶ್ಲೋಕ, ಪ್ರಾರ್ಥನೆ ಎಲ್ಲೆಡೆ ಸಿಗುವುದಿಲ್ಲ. ಆದ್ದರಿಂದ ನಮ್ಮ ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನಲ್ನ ವೀಕ್ಷಕರಿಗಾಗಿ ಎಲ್ಲ 27 ನಕ್ಷತ್ರದ ಪ್ರಾರ್ಥನಾ ಮಂತ್ರವನ್ನು ಈ ಒಂದು ಕಾರ್ಯಕ್ರಮದಲ್ಲಿ ತಿಳಿಸಿಕೊಡಲಾಗುತ್ತದೆ. ಮೊದಲಿಗೆ ಮೇಷರಾಶಿಯ 3 ನಕ್ಷತ್ರಗಳು.
ಅಶ್ವಿನಿ ನಕ್ಷತ್ರ ಅಭಿಮಾನಿ ದೇವತೆ ಅಶ್ವಿನಿ ದೇವತಾ ಪ್ರಾರ್ಥನಾ ಶ್ಲೋಕ. ಅಶ್ವಿನೌ ದೇವತೌ ಶ್ವೇತ ವರ್ಣಾತೌ ದ್ವಿಭುಜ ಹಸ್ತಾನುಃ ಅಕ್ಷಮಾಲಾ ಸದಾ ಕುಂಭ ಧಾರಣಾವಶ್ವ ವಾಹನೌ. ಭರಣಿ ನಕ್ಷತ್ರ ಸಂಜಾತರ ಅಭಿಮಾನಿ ದೇವತೆ ಪ್ರಾರ್ಥನಾ ಶ್ಲೋಕ. ಪಾಶದಂಡೋಜ್ವಲಭುಜಂ ಭೀಮಂ ಮಹಿಷವಾಹನಂ ಯಮಂ ನೀಲತನಂ ಧ್ಯಾಯೇ ಸರ್ವಾಭೀಷ್ಟ ಫಲಪ್ರದಂ. ಕೃತಿಕಾ ನಕ್ಷತ್ರ ಅಭಿಮಾನಿ ದೇವತಾ ಪ್ರಾರ್ಥನಾ ಶ್ಲೋಕ. ಕೃತಿಕಾ ದೇವತಾಮಗ್ನಿ ಮೇಷಸ್ಥಂ ರಕ್ತವರ್ಣಕಂ ಪೃಕ್ಸರ್ವಾಭೀತ ವೃದ್ಧಕ್ಷ ಚತುರ್ಹಸ್ತಂ ನಮಾಮ್ಯಹಂ.
ಈಗ ಮೇಷರಾಶಿಯ ಅಶ್ವಿನಿ, ಭರಣಿ ಹಾಗೂ ಕೃತಿಕಾ ನಕ್ಷತ್ರ ಸಂಜಾತರ ಅಭಿಮಾನಿ ದೇವತೆಗಳ ಪ್ರಾರ್ಥನಾ ಶ್ಲೋಕವನ್ನು ಕೇಳಿದ್ದೀರಿ. ಪ್ರತಿನಿತ್ಯ ಈ ಪ್ರಾರ್ಥನಾ ಶ್ಲೋಕ ಪಠಿಸುವುದರಿಂದ ಶಕ್ತ್ಯಾನುಸಾರ, ಇಷ್ಟ್ಯಾನುಸಾರ, ಭಾವಾನುಸಾರ, ಭಕ್ತ್ಯಾನುಸಾರ ನಿಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರವಾಗಲಿವೆ, ಸಂಕಷ್ಟ ನಾಶವಾಗಿ ನಿಮಗೆ ಒಳಿತುಂಟಾಗಲಿದೆ. ಅದರ ಜೊತೆಗೆ ಮೇಷರಾಶಿಗೆ ಕುಜನೇ ರಾಶ್ಯಾಧಿಪತಿ ಆಗಿರುವುದರಿಂದ ಕುಜನ ಬೀಜಾಕ್ಷರ ಮಂತ್ರ ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಶ್ರೀ ಭೌಮಾಯ ನಮಃ ಈ ಒಂದು ಮೂಲ ಮಂತ್ರವನ್ನು ಪಠಿಸುವುದು ನಿಮಗೆ ಅಭೀಪ್ಸಿತಾರ್ಥ ಇಷ್ಟಾರ್ಥವನ್ನು ನೆರವೇರಿಸಲಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಆಶಿಸುತ್ತಾ ನಮಸ್ತೆ. ನಿಮ್ಮ ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಹಾಗೆ ಸಂಯುಕ್ತ ಕರ್ನಾಟಕ, ಕರ್ಮವೀರ, ಕಸ್ತೂರಿ ನಮ್ಮ ಕನ್ನಡ ಕರ್ನಾಟಕದ ಅಸ್ಮಿತೆ. ನಮಸ್ತೆ.